ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಸಮಿತಿ ವತಿಯಿಂದ ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನು ಕೊಡಲಾಯಿತು. ಶೀಘ್ರವಾಗಿ ಕಳಸಾ ಬಂಡೂರಿ ಕಾಮಗಾರಿಗೆ ಟೆಂಡರ್ ಕರೆದು ಜನವರಿ ಒಳಗೆ ಕೆಲಸ ಪ್ರಾರಂಭ ಮಾಡಬೇಕು. ಬರಗಾಲ ಅಂತ ಘೋಷಣೆಯಾಗಿ ಆರು ತಿಂಗಳು ಗತಿಸಿದ್ರೂ ರೈತರಿಗೆ ಪರಿಹಾರ ಬಂದಿಲ್ಲ, ಶೀಘ್ರ ಪರಿಹಾರ ನೀಡಬೇಕು ಹಾಗೂ ರೈತರ ಸಾಲ ಮನ್ನಾ ಮಾಡಬೇಕು. ರೈತರು ಬ್ಯಾಂಕ್ನಲ್ಲಿ ಸಾಲ ಪಡೆದು ಕಟಬಾಕಿ ಆದ್ರೆ ಮರಳಿ ಸಾಲ ಕೊಡೋದಿಲ್ಲ, ಸಿಐಬಿಎಲ್ ತೆಗೆದು ಹಾಕಿ ಸಾಲ ಕೊಡುವಂತಾಗಬೇಕು. ನವಲಗುಂದ ಪಟ್ಟಣಕ್ಕೆ ರೈತ ಸಂಪರ್ಕ ಕೇಂದ್ರ ಸ್ಥಾಪನೆ ಮಾಡಬೇಕು. ಇವೆಲ್ಲ ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ ಉಗ್ರ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ನಾವು ಪಡಿತೇವೆ ಅಂತ ಹೇಳಿದ್ರು. ಈ ಒಂದು ವೇಳೆಯಲ್ಲಿ ಎಸ್ ವಿ ಪಾಟೀಲ್, ಯಲ್ಲಪ್ಪ ದಾದಿಬಾಯಿ, ಮಲ್ಲೇಶ್ ಉಪ್ಪಾರ, ಬಸನಗೌಡ ಹುಣಸಿಕಟ್ಟಿ, ಶಿವಪ್ಪ ಸಂಗಳ್, ಕರಿಯಪ್ಪ ತಳವಾರ, ಸಿದ್ದಲಿಂಗಪ್ಪ ಹಳ್ಳದ, ರವಿ ತೋಟದ್, ವೈಬಿ ಇನಾಮತಿ, ಚಾ ಹುಸೇನ್, ಬಾಂಬೆ ಮೇಸ್ತ್ರಿ ಬಸಪ್ಪ ಮುಪ್ಪಯ್ಯನವರ್, ಗೋವಿಂದ ರೆಡ್ಡಿ, ಮೊರಬದ ಸಂಗಪ್ಪ ನಿಡ್ವನಿ, ಇನ್ನು ಅನೇಕ ರೈತರು ಹಾಜರಿದ್ರು ಮತ್ತು ಪೊಲೀಸ್ ಇಲಾಖೆಯ ತಹಶೀಲ್ದಾರ್ ಇಲಾಖೆಯ ಭಜಂತ್ರಿ ಸಾಹೇಬ್ರು ಕೂಡ ಹಾಜರಿದ್ರು. Rajesaba Sirakola, N K S T V four, Navalgund.
ಇವತ್ತು ಮಾನ್ಯ ಕೇಂದ್ರ ಮಂತ್ರಿ ಮಂತ್ರಿಗಳಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರಿಗೆ ನಮ್ಮ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಸಮಿತಿಯಿಂದ ಅವ್ರಿಗೆ ಇವತ್ತ ಮನವಿಯನ್ನ ಕೊಡ್ತಾ ಇದ್ದೇವೆ. ಏನಪ್ಪ ಅಂತಂದ್ರ, ಏನಿವತ್ತು ಪ್ರಥಮದಲ್ಲಿ ಇವತ್ತ ನಮ್ಮ ವೇದಿಕೆಗೆ ಆಗಮಿಸಿದಂತ ಮಾನ್ಯ ತಹಸೀಲ್ದಾರ್ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ನಮ್ಮ ಭಜಂತ್ರಿ ಗುರುಗಳಿಗೆ ನಮ್ಮ ಹೋರಾಟ ಸಮಿತಿಯಿಂದ ಅವರಿಗೆ ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ತರನಾಗಿ ನಮ್ಮ ಪೊಲೀಸ್ ಪೊಲೀಸ್ ಇಲಾಖೆಯವರು ಕೂಡ ಸಹ ನಮಗೆ ಪ್ರತಿ ಸಲನೂ ಬೆಂಬಲ ಕೊಡ್ತಾ ಬಂದಿದ್ದಾರೆ. ಅವರಿಗೂ ನಾವು ನಮ್ಮ ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ತರನಾಗಿ ಪತ್ರಕರ್ತರಿರ್ಬೋದು, ಮೀಡಿಯಾದರಿರ್ಬೋದು, ನಮ್ಮ ಇಲ್ಲಿ ಹೋರಾಟಗಾರರಾಗಿರ್ತಕ್ಕಂಥ ಎಲ್ಲ ನಮ್ಮ ರೈತ ಬಾಂಧವರು ಇರ್ಬೋದು, ಅವರೆಲ್ಲರಿಗೆ ನಮ್ಮ ಹೋರಾಟ ಸಮಿತಿಯಿಂದ ಅವ್ರ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಒಂದು ವೇಳೆ ಇವತ್ತೇನು ಇವತ್ತು ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಏನು ಇವತ್ತು ಅವರು ನಾವು ಕೆಲವು ಸಂದರ್ಭದಾಗ ನಮ್ಮ ರೈತ ನಿಯೋಗ ಹೋದಾಗ ಎಲ್ಲಪ್ಪ ನಾನು ಜನವರಿ ಒಳಗೆ ಅಂತೊಳಗೆ ನಾವು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಅವರು ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ಮಾತಾಡಿದ್ರು. ಅದರ ವಿಚಾರವಾಗಿ ಏನಿವತ್ತು ನಾವು ರೈತರು ಇವತ್ತು ಮನವಿ ಕೊಡೋದಿಷ್ಟೇ, ಮಹದಾಯಿ ಕಳಸಾ ಬಂಡೂರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇಬ್ಬರು ಸಮಪಾಲೈತಿ. ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಜವಾಬ್ದಾರಿ ತಗೋಬೇಕು ಮತ್ತು ಮಾನ್ಯ ಕೇಂದ್ರ ಮಂತ್ರಿಗಳಾಗಿದ್ದ ಪ್ರಹ್ಲಾದ್ ಜೋಶಿ ಸಾಹೇಬರು ಇದನ್ನು ವಿಳಂಬ ಮಾಡದೇನೆ, ವಿಳಂಬ ನೀತಿ ಧೋರಣೆ ಮಾಡದೆ ತಾವೇನು ಕೊಡ್ತಕ್ಕಂಥ ಮಾತನ್ನ ಪಾಲಿಸಿಕೊಂಡು ಈ ಜನವರಿ ಹಂತದೊಳಗೆ ತಾವೇನು ಮಾತು ಕೊಟ್ಟರ ಪ್ರಕಾರ ನೀವು ಕಳಸಾ ಬಂಡೂರಿ ಹೋರಾಟ ಸಮಿತಿಯಿಂದ ನಾವೇನು ಆಗ್ರಹ ಮಾಡ್ತೀವಲ್ಲ, ಆ ಕಾಮಗಾರಿಯನ್ನು ಶೀಘ್ರ ಪ್ರಾರಂಭ ಮಾಡಬೇಕಂತ ಮಾತನ್ನ ಈ ನಮ್ಮ ಹೋರಾಟ ಸಮಿತಿಯಿಂದ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವು ವಿನಂತಿ ಮಾಡ್ತೇವೆ. ಇದೇ ಪಕ್ಷದ ಇದೇ ತಾವೇನು ಹೀಗೆ ಹೇಳ್ತಾ ಮುಂದೆ ಹೋದ ಮುಂದೆ ಮುಂದೆ ಹೋದೆಲ್ಲ ನಮ್ಮ ರೈತರು ರೊಚ್ಚಿಗೆ ಹೇಳ್ಬೇಕಾಗತ್ತೆ. ಆ ರೊಚ್ಚಿಗೆ ತಕ್ಷಣ ನಾವೇನ್ ಮಾಡ್ಬೇಕು, ನಿಮ್ಗೆ ನಾವು ನಿರ್ಭೀತಿಯಿಂದ ರೋಡಿಗಿಳಿದು ನಾವು ತಾಲೂಕಿನಾದ್ಯಂತ ನಾವು ರೋಡ್ ಬಂದ್ ಮಾಡಿ ನಾವು ನಿಮ್ಗೆ ಗೆರವು ಹಾಕ್ತೀವಿ ಅಂತ ಮಾತನ್ನ ಇವತ್ತು ನಾವು ಎಚ್ಚರಿಕೆಯ ಮಾತನ್ನ ಇವತ್ತು ನಮ್ಮ ಹೋರಾಟ ಸಮಿತಿಯಿಂದ ಅವ್ರು ಹೇಳ್ತಾ ಇದೀವಿ. ಮಾನ್ಯ ಗವರ್ನರ್ ಸಾಹೇಬರು ನಾವು ಅವ್ರಿಗೂ ನಮ್ಮ ತಾಲೂಕಿನ ಶಾಸಕರಾಗಿರೋದ್ರಿಂದ ಅವ್ರಿಗೂ ನಾವು ಹೇಳ್ತೀವಿ, ತಾವು ಜವಾಬ್ದಾರಿ ತಗೋರಿ. ಜೋಶಿಯವರು ನೀವು ಕೂಡ್ಕೊಂಡು ಒಟ್ಟು ನಮ್ಮ ಹೋರಾಟ ಸಮಿತಿಗೆ ಬೆಂಬಲ ಕೊಟ್ಟು ಕಳಸಾ ಬಂಡೂರಿ ಶೀಘ್ರವಾಗಿ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಮತ್ತು ರೈತರಿಗೆ ಪರಿಹಾರ ಬಂದಿಲ್ಲ, ಆ ಪರಿಹಾರ ಶೀಘ್ರವಾಗಿ ಹಾಕ್ಬೇಕು. ಮತ್ತು ಸಿವಿಲ್ ಅನ್ನ ಬ್ಯಾಂಕಿನೊಳಗೆ ರೈತರಿಗೆ ಕೊಡ್ತಕ್ಕಂಥ ಸಂದರ್ಭ ಲೋನ್ ಕೊಡ್ತಾರಲ್ಲ, ಆ ಸಂದರ್ಭದಾಗ ಕಟಬಾಕಿದಾರ ಅಂತಕ್ಕ ಬಂದು ರೈತರಿಗೆ ಲೋನ್ ಕೊಡಂಗಿಲ್ಲ. ಅದು ಶೀಘ್ರವಾಗಿ ಆ ಏನ್ ಜೋಶಿ ಸಾಹೇಬ್ರು ಆ ಸಿವಿಲ್ ತರಿಸ್ಬೇಕು, ತರಿಸಿ ರೈತರಿಗೆ ಒಳ್ಳೇದ್ ಮಾಡ್ಬೇಕಂತೇಳಿ ನಮ್ಮ ಹೋರಾಟ ಸಮಿತಿಯಿಂದ ಅವ್ರಿಗೆ ನಾವು ಆಗ್ರಹ ಮಾಡ್ತೀವಿ. ಏನ್ ಇವತ್ತು ಕಡೆ ಎಚ್ಚರಿಕೆ ಕೊಡ್ತಾ ಇದೀವಿ, ನಾವು ಇನ್ನಾದ್ರೂ ನಾವೇನ್ ಇವತ್ತ ಪ್ರತಿನಿತ್ಯ ಹೋರಾಟ ಮಾಡ್ತಾ ಬಂದೀವಿ ನಾವು, ಇಲ್ಲಂತಲ್ಲ. ಇದೇ ರೀತಿಯಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿಳಂಬ ಧೋರಣೆ ಮಾಡಬಾರ್ದು. ಮಾಡದೇ ಪಕ್ಷದಲ್ಲಿ ನಾವು ಹೇಳಿದ ಪ್ರಕಾರ ನಮ್ಮ ಹೋರಾಟವನ್ನ ಮಾಡಿ ನಮ್ಮ ಹಕ್ಕನ್ನು ನಾವು ಪಡಿತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ ಈ ಮನವಿಯನ್ನ ಮಾನ್ಯ ಭಜಂತ್ರಿ ಗುರುಗಳು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ.